ವಿದ್ಯಾರಾಮಯ್ಯ ವಿದ್ಯಾರಾಮಯ್ಯ ಇಪ್ಪತ್ತೆಂಟಕ್ಕೆ. ಭಾರತ್ ಮಾತಾ ಕಿ. ಉದ್ಯೋಗ ಕೊಡದೆ ಇರ್ತಕ್ಕಂಥ ಸರ್ಕಾರಕ್ಕೆ, ನಮ್ಮೆಲ್ಲರನ್ನು ಕೂಡ ನಿರುದ್ಯೋಗಿಗಳನ್ನಾಗಿ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ, ಈ ನಿರುದ್ಯೋಗಿಗಳನ್ನ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ. ಆತ್ಮೀಯರೇ, ನನಗಲ್ಲ ಬಿಡು ಅಂತಾರವರು.
ನೀವು ಅಂದಿದ್ದು.
ಯಾಕೆಂದ್ರೆ ಈ ಸರ್ಕಾರ ಏನಿದೆಯಲ್ಲ, ಡಿಕ್ಷನರಿನಲ್ಲಿ ಪದಗಳನ್ನು ಹುಡುಕಿ ಬೈಬೇಕಾಗತ್ತೆ, ಅವು ಸಾಲು. ಡಿಕ್ಷನರಿನಲ್ಲೂ ಆ ತರ ಶಬ್ದಗಳಿಲ್ಲ. ನಮ್ಮ ಉತ್ತರ ಕರ್ನಾಟಕದವ್ರು ಇದಾರೆ ಇಲ್ಲಿ. ಹಾಗಾಗಿ ಅಂತ ಒಂದು ಭಂಡ ಸರ್ಕಾರ ಯಾವ್ದಪ್ಪ ಅಂತ ಹೇಳಿದ್ರೆ ಈ ಸರ್ಕಾರ. ನಾನು ನಿಮ್ ತರನೇ ರಸ್ತೆನಲ್ಲಿ ಕೂತು ಅರೆಸ್ಟ್ ಆಗಿ ನೂರಾರು ಕೇಸ್ಗಳನ್ನ ಹಾಕಿಸ್ಕೊಂಡು ನಮ್ಮ ವಿದ್ಯಾರ್ಥಿಗಳ ಸಲುವಾಗಿ ಹೋರಾಟ ಮಾಡಿ ನಾನು ಇಲ್ಲಿಗೆ ಬಂದಿದ್ದೀನಿ. ಗೊತ್ತಾಯ್ತಾ? ಗೊತ್ತಿಲ್ಲ, ನಿಮ್ಮ ಪೇರೆಂಟ್ಸ್ ಕೆಲವರಿಗೆಲ್ಲ ಗೊತ್ತಿರ್ಬೋದು, ಕೆಲವ್ರಿಗೆ ನಿಮಗೂ ಗೊತ್ತಿರಬಹುದು. ವಿದ್ಯಾರ್ಥಿಗಳ ಜೀವನ ಅಂತಕ್ಕಂಥದ್ದು ಬಂಗಾರದ ಜೀವನ. ಆದರೆ ಆದರೆ ನೆಕ್ಸ್ಟ್ ಹೋಗ್ತಾ ಇದ್ದೀನಿ ನಾನು. ಆದರೆ ನಮ್ಮ ವಿದ್ಯಾರ್ಥಿಗಳ ಜೀವನವನ್ನ ಹಾಳು ಮಾಡ್ತಾ ಇರ್ತಕ್ಕಂಥ ಸರ್ಕಾರ ಯಾವ್ದಪ್ಪ ಅಂತ ಹೇಳಿದ್ರೆ ಈ ಸರ್ಕಾರ. ಎಸ್, ಸ್ವಲ್ಪ ಈ ಕಡೆ ರೆಸ್ಪಾಂಡ್ ಆಮೇಲೆ ಕೊನೆಗೆ ಮಾಡ. ನಿಮ್ಮನ್ನೆಲ್ಲ ನೋಡಿದ್ರೆ ಬಹಳ ಬೇಸರ ಅನ್ಸುತ್ತೆ. ಯಾಕೆ ಅಂತಂದ್ರೆ ನೀವು ನಮಗ್ ಕಾಲ್ ಮಾಡಿ ನಾವು ಅಪ್ಲಿಕೇಶನ್ ಹಾಕಿ ಜಾಬ್ ಸಿಕ್ಕರೆ ಹೋಗ್ತೀವಿ ಅಂತ ಕೇಳುವಂತ ಪ್ರಮೇಯನ ಬರಬಾರ್ದು. ಯಾರಿಗೆ ಎಲಿಜಿಬಿಲಿಟಿ ಸಿಗುತ್ತೋ ಅವ್ರಿಗೆ ಜಾಬ್ ಸಿಗುತ್ತೆ. What you are telling, ನಿಮ್ ತರ ಎಲಿಜಿಬಿಲಿಟಿ ಇಲ್ಲದೆ ಇರೋಂಥವ್ರೆಲ್ಲ ಮಿನಿಸ್ಟರ್ ಆಗೋ ಮಿನಿಸ್ಟರ್ ಆಗ್ಬೇಕು ಅಂತ ಹೇಳೋರು ನಾವಲ್ಲ.
ಆ ಸೆನ್ಸಿವಿಟಿ ಆ ಸೆನ್ಸಿಟಿವಿಟಿಯನ್ನ ಕಳ್ಕೊಂಡಿರ್ತಕ್ಕಂಥವ್ರು ಮಾತ್ರ ಈ ತರದ ಕೆಲಸವನ್ನ ಮಾಡ್ತಾರೆ. ಮಂತ್ರಿಗಳಾಗ್ಬೇಕು, ಯಾರಾಗ್ಬೇಕಪ್ಪ ಅಂತ ಹೇಳಿದ್ರೆ ಆ ಸೂಕ್ಷ್ಮತೆಯನ್ನ ಅರ್ಥ ಮಾಡ್ಕೊಳ್ತಕ್ಕಂಥವ್ರು ಮಂತ್ರಿಗಳಾಗ್ಬೇಕು. ವಿದ್ಯಾರ್ಥಿಗಳನ್ನ ಅರ್ಥ ಮಾಡ್ಕೊಳ್ತಕ್ಕಂಥ, ರೈತರನ್ನ ಅರ್ಥ ಮಾಡ್ಕೊಳ್ತಕ್ಕಂಥ, ಆಮೇಲೆ ಮಹಿಳೆಯರನ್ನ ಅರ್ಥ ಮಾಡ್ಕೊಳ್ತಕ್ಕಂಥ, ಕಡು ಕಷ್ಟ ಕಾರ್ಪಣ್ಯಗಳನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ಅಂಥವ್ರು ಮಂತ್ರಿಗಳಾಗ್ಬೇಕು. ಇವರೆಲ್ಲ ಎಂತವ್ರಾಗಿದಾರಪ್ಪ ಅಂತ ಹೇಳಿದ್ರೆ ಲೂಟ್ ಮಾಡ್ಬೇಕು. ಲೂಟ್ ಮಾಡ್ತವ್ರೆ ಎಲ್ರು ಅವರೇ, ನನಗೆ ಗೊತ್ತು. ನಿಮ್ಮ ಯಾರ್ಯಾರು ಬರ್ದಿದ್ದೀರಾ ಪೋಸ್ಟರ್, ನಿಮ್ ಕ್ರಿಯೇಟಿವಿಟಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ನೋಡಿದೆ ನಾನು ನಿಮ್ ಪೋಸ್ಟರ್ಗಳನ್ನ ನೋಡಿದೆ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಯಾರು ಹೋಗ್ತಾರೆ ಅಂತ ನಾನು ಅಲ್ಲಿ ಬಂದೆ, ಒಬ್ಬರು ಕೂಡ ಈ ಹೋರಾಟದಿಂದ ಆ ಕಡೆ ಬಂದು ನಿಂತ್ಕೊಂಡಿಲ್ಲ, ಎಲ್ಲರೂ ಹೋರಾಟದಲ್ಲೇ ನಿಂತ್ಕೊಂಡಿದ್ದೀರ. ಅಂದ್ರೆ ಎಷ್ಟು ಸೀರಿಯಸ್ನೆಸ್ ಇದೆ ಜಾಬ್ ಬೇಕು ಅಂತಕ್ಕಂಥದ್ದು, ಎಷ್ಟು ಗಾಂಭೀರ್ಯತೆ ಇದೆ. ಆದ್ರಿಂದ ಎಷ್ಟು ಖಾಲಿ ಹುದ್ದೆಗಳಿದೆ ಅಂತ ನಾನು ಮೊನ್ನೆ ವಿಧಾನ ಪರಿಷತ್ತಲ್ಲಿ ಮಾತಾಡ್ಬೇಕಾದ್ರೆ ಹೇಳಿದ್ದೆ. ಆದ್ರೂ ನೋಡಿ, ಖಾಲಿ ಹುದ್ದೆಗಳು ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರ ಹುದ್ದೆಗಳು, ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೊಂದು ಹುದ್ದೆಗಳು ಖಾಲಿ ಇದಾವೆ. ಅದರೊಳಗಡೆ ಎಷ್ಟು ನಿಯರ್ಲಿ ಎಪ್ಪತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ನಾಲ್ಕು ಹುದ್ದೆಗಳು ಎಜುಕೇಶನ್ ನಲ್ಲಿ, ಈ ತರ ಬೇರೆ ಬೇರೆ ಇಲಾಖೆಗಳಲ್ಲಿ ಇದೆ. ಆದ್ರಿಂದ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ಳೋದೇನಪ್ಪಾ ಅಂತ ಹೇಳಿದ್ರೆ, ನಿಮ್ ಮುಖ್ಯಮಂತ್ರಿಗಳು ಹುದ್ದೆ ನೀವ್ ಯಾರಾದ್ರೂ ಆಗ್ಲಿ, ನಮಗೇನು ನಾವ್ ಅದನ್ನ ಬಾದಾರ್ ಮಾಡೋದಿಲ್ಲ. ನೀವ್ ಯಾರಾದ್ರೂ ಆಗ್ಲಿ ಮುಖ್ಯಮಂತ್ರಿಗಳು, ಜನ ನಿಮಗೆ ವೋಟ್ ಕೊಟ್ಟಿದ್ದಾರೆ, ಆಯ್ಕೆ ಮಾಡಿದ್ದಾರೆ, ನೂರ ಮೂವತ್ತಾರು ಸ್ಥಾನ ಗೆದ್ದಿದ್ದೀರಿ ಗೆದ್ದಿದ್ದೀರಿ, ಪ್ರಜಾಸತ್ತಾತ್ಮಕವಾಗಿರೋ ಸರ್ಕಾರ ನೀವ್ ಆಗಿ, ನಮ್ದೇನ್ ವಿರೋಧ ಇಲ್ಲ. ಆದ್ರೆ ವಿದ್ಯಾರ್ಥಿಗಳನ್ನ ಹೇಗೆ ನಡೆಸ್ಕೊಳ್ತಿದ್ದೀರ? ಮನುಷ್ಯತ್ವ ಇಲ್ವಾ ನಿಮಗೆ? ನಾಚಿಕೆ ಆಗ್ಬೇಕು. ಎಪ್ಪತ್ತೊಂಬತ್ತು ಸಾವಿರ ಎಂಬತ್ತು ಸಾವಿರ ಶಿಕ್ಷಕರ ಹುದ್ದೆ ಖಾಲಿ ಇದೆ ಅಂತಂದ್ರೆ ಏನ್ ನಡೀತಾ ಇದೆ ಹಂಗಾದ್ರೆ ಶಿಕ್ಷಣ ಸಂಸ್ಥೆಗಳಲ್ಲಿ? ಸ್ಕೂಲ್ನಲ್ಲಿ ಏನ್ ಕಲಿಸ್ತಾ ಇದ್ದಾರೆ? ಕಾಲೇಜಲ್ಲಿ ಏನ್ ಕಲಿಸ್ತಾ ಇದ್ದಾರೆ? ಯೂನಿವರ್ಸಿಟಿ ಶೇಕಡ ಎಂಬತ್ತು ಪರ್ಸೆಂಟ್ ಉಪನ್ಯಾಸಕರ ಹುದ್ದೆಗಳು ಖಾಲಿ ಇದೆ. ಇನ್ನು ಅಲ್ಲಿ ಯಾವ ರೀತಿಯ ಗುಣಾತ್ಮಕ ಶಿಕ್ಷಣ ಸಿಗೋದಕ್ಕೆ ಸಾಧ್ಯ?
ಇದನ್ನೆಲ್ಲವನ್ನು ಕೂಡ ಅರ್ಥ ಮಾಡ್ಕೊಳ್ತಕ್ಕಂಥವ್ರು ಇಲ್ಲಿ ಕೂತ್ಕೊಂಡಿದ್ದೀವಿ. ಕೆ ಪಿ ಎಸ್ ಸಿ ಬೇಡ, ನಮಗೆ U P S C model ಬೇಕು ಅಂತ ನಿಮಗ್ ಕೇಳ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ನಿಮಗೆ ಅರ್ಥ ಮಾಡ್ಕೊಳ್ಳಕ್ಕೆ ಆಗಲ್ಲ ಅಂತಂದ್ರೆ ನಾವೇನ್ ಮಾಡ್ಬೇಕು? ಆ ಕಾಲ ಬರುತ್ತೆ. ಬಹುಶಃ ಸಿದ್ದರಾಮಯ್ಯ ಅವರು ತಿಳ್ಕೊಂಡಿರ್ಬೇಕು, ನಮ್ದು ಶಾಶ್ವತವಾಗಿ ಮಳೆ ಬಡ್ಕೊಂಡು ಇಲ್ಲೇ ಅಧಿಕಾರದಲ್ಲಿ ಇರ್ತೀವಿ ಅಂತ ಏನಾದ್ರು ತಿಳ್ಕೊಂಡಿರ್ಬೋದು, ಭ್ರಮೆಯಲ್ಲಿರ್ಬೋದು. ನಾನು ಹೇಳ್ತೇನೆ, ಇಲ್ಲಿ ಕುಳಿತುಕೊಂಡಿರ್ತಕ್ಕಂಥ ಯೂತ್ಸ್ ಯಾರಿದ್ದಾರೆ, ನಮ್ಮ ಇಲ್ಲಿ ಕುಳಿತುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು ಒಬ್ಬರೇ ಅಲ್ಲ, one is to hundred, one is to thousand ಇಲ್ಲಿ ಕುತ್ಕೊಂಡಿರ್ತಕ್ಕಂಥವ್ರು. ಸರಿನಾ ತಪ್ಪ? ಬಿಡಪ್ಪ, ನಾವೇನು ಯಾರು ಗತಿ ಇಲ್ಲದೆ ಇರ್ತಕ್ಕಂಥವ್ರಲ್ಲ. ಯಾರು ಹೋರಾಟ ಮಾಡಕ್ ಬಂದಿರೋದು ಅಂತ ಹೇಳಿದ್ರೆ ನಮಗೆ ಸಾಮರ್ಥ್ಯ ಇದೆ, ನಿಮ್ಮನ್ನು ಕೇಳ್ತೇವೆ ಕಾಲರ್ ಹಿಡ್ಕೊಂಡು, ಅದಕ್ಕೆ ನಾವ್ ಇಲ್ಲಿಗೆ ಬಂದಿದ್ದೇವೆ. ನೀವು ಮಾಡ್ತಾ ಇರ್ತಕ್ಕಂಥದ್ದು ತಪ್ಪು. ಈಗ ಉದಾಹರಣೆ ನಮ್ಮ ಕಾನ್ ಕಾಂತಕುಮಾರ್ ಹೇಳಿದ್ರಲ್ಲ, ಅವ್ರೇನಂತ ಪ್ರಕಟಣೆ ಮಾಡಿದ್ರು ಪ್ರಣಾಳಿಕೆನಲ್ಲಿ? ಬಂದ ಒಂದು ವರ್ಷದಲ್ಲಿ ಖಾಲಿ ಇರುವ ಹುದ್ದೆಗಳನ್ನ ಫಿಲ್ ಮಾಡ್ತೇವೆ. ಏನ್ ಫಿಲ್ ಮಾಡಿದ್ದಾರೆ? ನಿಮ್ ಜೇಬ್ ಫಿಲ್ ಮಾಡಿದ್ದೀರ. ಉದ್ಯೋಗ ಪರ್ವ ಅವರು ಜೇಬ್ ತುಂಬಿಕೊಂಡಿದ್ದಾರೆ. ಆದ್ರೆ ವಿದ್ಯಾರ್ಥಿಗಳಿಗೆ ಒಂದ್ ಸ್ವಲ್ಪ ಚಿಪ್ ತೋರಿಸ್ರಿ, ಎಲ್ಲ ಮೀಡಿಯಾದಲ್ಲಿ ಬರ್ರಿ. ಈ ಸರ್ಕಾರ ಈ ಸರ್ಕಾರಕ್ಕೆ ನೀವು ಹೋಗೋ ವರ್ಷದ ಕೊನೆಗೆ ಇದನ್ನ ಅವ್ರಿಗೆ ಕೊಟ್ಟು ಹೋಗ್ಬೇಕು. ಈ ವಿದ್ಯಾ ವಿದ್ಯಾರ್ಥಿಗಳಿಗೆ ಚಿಪ್ ಕೊಟ್ಟಿರ್ತಕ್ಕಂಥ ಸರ್ಕಾರ ಇದು. ಆದ್ರಿಂದ ನಾನು ಮಾನ್ಯ ಸಿದ್ದರಾಮಯ್ಯ ಅವರಲ್ಲಿ, ಡಿ ಕೆ ಶಿವಕುಮಾರ್ ಅವರಲ್ಲಿ, ಪರಮೇಶ್ವರ್ ಅವರಲ್ಲಿ, ಮಧು ಬಂಗಾರಪ್ಪನವರಲ್ಲಿ, ಸುಧಾಕರ್ ಅವರಲ್ಲಿ, ಆಮೇಲೆ ಅಗ್ರಿಕಲ್ಚರ್ ಮಿನಿಸ್ಟರ್ ಯಾರದು ಚಲುವನಾರಾಯಣ ಸ್ವಾಮಿ, ಆಮೇಲೆ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಮಹಾದೇವಪ್ಪ, ಆ ಪ್ರಿಯಾಂಕ ಖರ್ಗೆ ಅವರು, ಸಾಕಷ್ಟು ಜನ ನಿಮ್ ನಿಮ್ ಡಿಪಾರ್ಟ್ಮೆಂಟ್ ಗಳಲ್ಲಿ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ ಸಾವಿರ, ಐವತ್ ಸಾವಿರ, ಅರವತ್ ಸಾವಿರ ಹುದ್ದೆಗಳು ಖಾಲಿ ಇಟ್ಕೊಂಡು ಕೂತ್ಕೊಂಡಿದ್ದೀರಲ್ಲ, ನಿಮಗೇನಾದ್ರು ಮನುಷ್ಯತ್ವ ಇದೆಯಾ? ನಿಮ್ ಹೆಸರು ಹಿಡಿದು ಹೇಳ್ತಾ ಇದೀನಿ ನಾನು. ಹಾಗಾಗಿ ಕೂಡಲೇ ಈಗ ಉದಾಹರಣೆ ಏನೋ ಪಾಲಿಸಿ ಪ್ರಶ್ನೆ ಇರ್ಬೋದು, ಅದಕ್ಕೆ ಕೂತ್ಕೊಳ್ಳಿ, ಕರೀರಿ ಮಾತುಕತೆಗೆ. ವಿದ್ಯಾರ್ಥಿಗಳು ಸಾಕಷ್ಟು ಕಷ್ಟದಿಂದ ಬಂದಿರ್ತಾರೆ, ಅವ್ರ ಸಜೆಷನ್ಸ್ ತೆಗೆದುಕೊಳ್ಳಿ ಏನ್ ಮಾಡ್ಬೇಕು ಅಂತ. ಆದ್ರೆ ಅದು ಕೋರ್ಟ್ ಕೋರ್ಟ್ ವಿಷಯನ, ಓಕೆ, ಕೋರ್ಟ್ ನ ಜಡ್ಜ್ಮೆಂಟ್ ಗೆ ಬದ್ಧವಾಗಿ ಅಪಾಯಿಂಟ್ಮೆಂಟ್ ಮಾಡ್ತೀವಿ, ಮಾಡಿ.
ಕೋರ್ಟ್ ಜಡ್ಜ್ಮೆಂಟ್ಗೆ ಬದ್ಧವಾಗಿ ನಾವು ಅಪಾಯಿಂಟ್ಮೆಂಟ್ ಮಾಡ್ತೀವಿ, ಹೌದಾ ಇಲ್ಲ? ಮಾಡ್ಬೋದು. ಆದ್ರಿಂದ ಏನು ಸಹನೆಯ ಕಟ್ಟೆ ಒಡೆಯೋದಕ್ಕಿಂತ ಮುಂಚೆ, ಆಕ್ರೋಶದ ಕಟ್ಟೆ ಒಡೆಯೋದಕ್ಕಿಂತ ಮುಂಚೆ ಸರ್ಕಾರ ಎಚ್ಚೆತ್ತುಕೊಳ್ಳೋದು ಒಳ್ಳೇದು. ಯಾಕೆಂದ್ರೆ ಇಲ್ಲಿ ಕುಳಿತುಕೊಂಡಿರ್ತಕ್ಕಂಥವ್ರು ಬಹಳ ಬಹಳ ಕಷ್ಟದಿಂದ ಬಂದಿರ್ತಾರೆ. ಸಿದ್ದರಾಮಯ್ಯ ಮಾದೇವ್, ನಿಮಗೆ ಕಷ್ಟ ಗೊತ್ತಿಲ್ಲ ಅಂತ ನಾನು ಹೇಳಲ್ಲ. ನೀವು ಸ್ವಲ್ಪ ಏನು ಆ ಯಾರು ಕೇಳ್ತಾರೆ ಬಿಡಿ ಅಂತ ನಿಮ್ ಮನಸ್ಸಿನಲ್ಲಿ ಇದ್ರೆ ವಿದ್ಯಾರ್ಥಿಗಳು ಸುಮ್ನೆ ಬಿಡಲ್ಲ, ಯುವಕರು ಸುಮ್ನೆ ಬಿಡಲ್ಲ. ಆದ್ರಿಂದ ನಾನು ಹೆಚ್ಚು ಸಮಯ ತೆಗೆದುಕೊಳ್ತೇನೆ. ನಾನು ನೀವೆಲ್ಲರೂ ಸೇರಿ ಧಾರವಾಡದಲ್ಲಿ ಮಾಡಿರೋ ಪ್ರೊಟೆಸ್ಟ್ ಅನ್ನ ನೋಡಿದೆ ನಾನು. ಒಂದ್ ರೀತಿ ಯುವಕರ ಪ್ರವಾಹ ಬಂದಿತ್ತಲ್ಲಿ. ಹಾ, ಖಂಡಿತ ಮಾಡ್ಬೇಕು. ಅದೇ ತರ ಬಿಜಾಪುರದಲ್ಲೂ ಕೂಡ ಮಾಡಿದ್ರು, ಬಿಜಾಪುರದಲ್ಲೂ ಕೂಡ ಮಾಡಿದ್ರು. ಅದಕ್ಕೆ ನಾನು ಕೊನೆ ಎರಡು ಮಾತನ್ನ ಹೇಳೋದಕ್ಕೆ ಬಯಸೋದೇನು ಅಂತ ಹೇಳಿದ್ರೆ, ಈಗೇನು ಬಜೆಟ್ ಸೆಷನ್ ಪ್ರಾರಂಭ ಆಗತ್ತೆ, ಅಷ್ಟರ ಒಳಗಡೆ ಸರ್ಕಾರ ಒಂದು ತೀರ್ಮಾನ ಮಾಡಬೇಕು. ಅದು ಕೋರ್ಟ್ ನಲ್ಲಿ ಇದೆಯೋ ಏನು, ಕೋರ್ಟ್ಗೆ ಕೋರ್ಟ್ ನ ತೀರ್ಪಿಗೆ ಕೋರ್ಟ್ ನ ವಿಚಾರಗಳನ್ನ ಮನದಲ್ಲೇ ಇಟ್ಕೊಂಡು ಆ ಕಂಡೀಷನ್ ಆಗಿ ಆ ಕಂಡೀಷನ್ ಗಳನ್ನ ಬದ್ಧವಾಗಿ ಕೋರ್ಟ್ಗೆ ವಿರೋಧ ಇಲ್ದಲೆ ನಾವು ಸರ್ಕಾರದಿಂದ ಅಪಾಯಿಂಟ್ಮೆಂಟ್ ಮಾಡ್ತಕ್ಕಂಥ ಪಾಲಿಸಿಯನ್ನ ಅನೌನ್ಸ್ಮೆಂಟ್ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ. ನಿಮ್ಮೆಲ್ಲರ ಪ್ರಶ್ನೆಗಳನ್ನ ತೆಗೆದುಕೊಂಡು ನಮ್ಮ ಅರವಿಂದ್ ಬೆಲ್ಲದವರು ಬಂದಿದ್ದಾರೆ, ನಾನ್ ಬಂದಿದ್ದೀನಿ, ನಮ್ಮ ಭಾಸ್ಕರ್ ರಾವ್ ಅವರು ಬಂದಿದ್ದಾರೆ. ವಿಧಾನ ಪರಿಷತ್ತಲ್ಲೂ ಮತ್ತು ವಿಧಾನಸಭೆಯಲ್ಲೂ ಈ ಪ್ರಶ್ನೆಗಳನ್ನ ಎತ್ತೇವೆ. ನಿಮ್ಮೆಲ್ಲರ ಧ್ವನಿಯಾಗಿ ನಾವು ನಿಲ್ತೇವೆ. ನಿನ್ನೆ ಬಂದಿದ್ರು, ನೀವು ಚೆನ್ನಾಗಿ ಮಾಡ್ರಿ ಹೋರಾಟನ, ನಾವು ನಿಮ್ ಜೊತೆನಲ್ಲಿ ಇದೀವಿ ಅಂತೇಳಿ ನಮ್ಮ ಆ, ಸನತ್ ಕುಮಾರ್ಗೆ ಹೇಳಿದ್ವಿ, ಕಾಂತಕುಮಾರ್ಗೆ ಹೇಳಿದ್ವಿ. ಈ ಕೆ ಎಸ್ ವಿಷಯಕ್ಕೆ ಸಂಬಂಧಪಟ್ಟಂತೆ two thousand eleven batch two thousand eleven batch ಅವ್ರಿಗೆ ಕೇಳ್ರಿ, ಅವ್ರ ಜೊತೆನಲ್ಲಿ ನಾವ್ ಹೇಗೆ ನಿಂತ್ಕೊಂಡಿದ್ವಿ ಅಂತೇಳಿ. ಓಕೆ, ನಿಮ್ಮ ಯಾರ್ಯಾರು ಅನ್ಎಂಪ್ಲಾಯ್ಡ್ ಅನ್ಎಂಪ್ಲಾಯ್ಡ್ ಇದ್ದೀರಿ, ನಾನು ವಿದ್ಯಾರ್ಥಿಗಳ ಸಲುವಾಗಿ ನಾವು ನಿಮ್ಮೆಲ್ಲರ ಜೊತೆನಲ್ಲಿದ್ದೇವೆ. ನೀವು ಅಂದ್ರೆ ಈ ದೇಶದ ಫ್ಯೂಚರ್. ವಿದ್ಯಾರ್ಥಿಗಳು ಅಂತ ಹೇಳಿದ್ರೆ ಈ ದೇಶದ ನೇಚರ್ ಆಗ್ಬೇಕು, ಈ ದೇಶದ ಫ್ಯೂಚರ್ ಆಗ್ಬೇಕು. ಹಂಗಾದ್ರೆ ಮಾತ್ರ ಆ ದೇಶಕ್ಕೆ ಭವಿಷ್ಯ ಇರತ್ತೆ, ಇಲ್ಲ ಅಂತ ಹೇಳಿದ್ರೆ ಭವಿಷ್ಯ ಇರಕ್ ಸಾಧ್ಯ ಇಲ್ಲ. ವಯಸ್ಸಾದವನಿಗೂ ಕೂಡ ಏನಿರ್ಬೇಕು, ನಾನು ಯುವಕ ಅನ್ನುವಂತ ನೇಚರ್ ಬೇಕು. ಹಂಗಿದ್ರೆ ಮಾತ್ರ ಈ ದೇಶಕ್ಕೆ ಫ್ಯೂಚರ್ ಇರುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಸ್ವಾಮಿ ವಿವೇಕಾನಂದರ ಪುಸ್ತಕಗಳನ್ನ, ಭಗತ್ ಸಿಂಗ್ ಪುಸ್ತಕಗಳನ್ನ, ಆಮೇಲೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಬೋಸ್ ಪುಸ್ತಕಗಳನ್ನ ಓದ್ರಿ. ಜೊತೆಗೆ ನಿಮ್ ಪುಸ್ತಕಗಳಲ್ದೇನೆ ಯಾವಾಗಾದ್ರೂ ಸ್ವಲ್ಪ ಆ ಪುಸ್ತಕಗಳನ್ನು ಕೂಡ ಓ- ಓದಿ ಓದಿ ಆ ರೀತಿ ideas and ideals ideas and ideals should not perish. ಅವು ನಾಶ ಆಗ್ಬಾರ್ದು. ಅವೇನಾದ್ರು ನಾಶ ಆದವು ಅಂತ ಹೇಳಿದ್ರೆ ದೇಶ ನಾಶ ಆಗುತ್ತೆ. ಹಾಗಾಗಿ ನಾನು ಹೆಚ್ಚು ಸಮಯ ತೆಗೆದುಕೊಳ್ತೇನೆ. ಈ ಸರ್ಕಾರಕ್ಕೆ ನಿಮ್ಮೆಲ್ಲರ ಧ್ವನಿಯನ್ನ ಮುಟ್ಸೋಣ. ನಿಮ್ಮ ಎಲ್ಲ ಸಮಸ್ಯೆಗಳೇನಿದೆ ನಾನು ಆಗ್ಲೇ ಅವನ್ನ ತೆಗೆದುಕೊಳ್ತೇನೆ. ತೆಗೆದುಕೊಂಡು ಸರ್ಕಾರಕ್ಕೆ ಮುಟ್ಟಿಸ್ತಕ್ಕಂತ ಕೆಲಸವನ್ನ ನಾವು ಮಾಡ್ತಾ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೂ ಕೂಡ ನಮ್ದೇ ಲೆಟರ್ ನಲ್ಲಿ ನಾಳೆನೆ ನಾವು ಸರ್ಕಾರಕ್ಕೆ ಕೂಡಲೇ ಅಪಾಯಿಂಟ್ಮೆಂಟ್ ಮಾಡಬೇಕು ಅಂತ ಹೇಳಿ ಯಾವ ಡಿಪಾರ್ಟ್ಮೆಂಟ್ ಇದಾವೆ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೂ ಕೂಡ ಒಂದು ಪತ್ರವನ್ನ ಬರೆದು ಕೂಡಲೇ ವಿದ್ಯಾರ್ಥಿಗಳಿಗೆ ಸ್ಪಂದಿಸಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ತಮ್ಗೆಲ್ರಿಗೂ ಕೂಡ ಧನ್ಯವಾದ. ಭಾರತ್ ಮಾತಾ ಕಿ. ವಿದ್ಯಾರ್ಥಿಗಳಿಗೆ ಅಪಾಯಿಂಟ್ಮೆಂಟ್ ಮಾಡದೇ ಇರ್ತಕ್ಕಂಥ ಸರ್ಕಾರಕ್ಕೆ.